ಅದೊಂದು ದೊಡ್ಡ ಕಾಡಾಗದಿದ್ದರೂ ದೊಡ್ಡದಾದ ಆಲದ ಮರ ಸುತ್ತಲೂ ಬೆಳೆದು ನಿಂತ ಗಿಡ ಮರಗಳಿಂದ ಕೂಡಿದ ಚಿಕ್ಕದಾದ ಕಾಡಾಗಿತ್ತು ಆ ಕಾಡಿನಲ್ಲಿ ಚಿಗರೆ ಮೊಲ ಬೆಕ್ಕು ಇಲಿ ಮುಂಗುಲಿ ಮುಂತಾದ ಪ್ರಾಣಿಗಳು ಗಿಳಿ ಗರುಡ ಗೂಗೆ ನವಿಲು ಪಾರಿವಾಳ ಮುಂತಾದ ಪಕ್ಷಿಗಳು ವಾಸವಾಗಿದ್ದವು ವಿಶಾಲವಾಗಿ ರೆಂಬೆ ಕೊಂಬೆಗಳನ್ನು ಹರಡಿಕೊಂಡು ನಿಂತ ಮರದಲ್ಲಿ ಎಲ್ಲ ಪಕ್ಷಿಗಳು ಗೂಡು ಕಟ್ಟಿಕೊಂಡು ತಮ್ಮ ಮರಿಗಳೊಂದಿಗೆ ಸಂತೋಷವಾಗಿದ್ದವು ಆ ಆಲದ ಮರದ ಸುತ್ತಲೂ ಅನೇಕ ಕಲ್ಲು ಬಂಡೆಗಳು ಇದ್ದವು ಬಂಡೆಗಳ ಮಧ್ಯೆ ಅನೇಕ ಚಿಕ್ಕ ಚಿಕ್ಕ ಪ್ರಾಣಿಗಳು ಬೀಲ ಮಾಡಿಕೊಂಡು ವಾಸವಾಗಿದ್ದವು ಅವುಗಳಲ್ಲಿ ಇಲಿಯು ಒಂದಾಗಿತ್ತು ಅದು ತನ್ನ ಮರಿಯೊಂದಿಗೆ ಸುತ್ತಮುತ್ತ ದೊರೆಯಬಹುದಾದ ಹಾಳು ಉಪ್ಪುಡಿ ಹಣ್ಣು ಬೀಜಗಳನ್ನು ಹೆಕ್ಕಿ ತಿಂದು ಸಖುವಾಗಿತ್ತು ಇದನ್ನು ಕಂಡ ಬೆಕ್ಕೊಂದು ಹೇಗಾದರೂ ಮಾಡಿ ಈ ಇಲಿಯನ್ನು ಹಿಡಿದು ತಿನ್ನಬೇಕು ಎಂದು ಯೋಚಿಸುತ್ತಾ ದಿನ ಒಂದಲ್ಲ ಒಂದು ರೀತಿ ಹೊಂಚು ಹಾಕುತ್ತಲೇ ಇತ್ತು ಇಲಿ ಬೆಕ್ಕಿನ ಹೊಂಚನ್ನು ಅರಿತು ತನ್ನ ಚಾಣಾಕ್ಷತನದಿಂದ ಬೀಲದೊಳಗೆ ಸೇರಿ ಬಿಡುತ್ತಿತ್ತು ಹೀಗೆ ಸುಮಾರು ದಿನಗಳು ಕಳೆದವು ಒಂದು ದಿನ ಬೇಟೆಗಾರ ಆಲದ ಮರದ ಹತ್ತಿರ ತನ್ನ ಬಲೆಯನ್ನು ಬೀಸಿ ಹೋದ ಅದನ್ನರಿಯದೆ ಚಿಗರೆಯಂತೂ ಅದರಲ್ಲಿ ಶಿಕ್ಕು ಬೇಟೆಗಾರನಿಗೆ ಬಲಿಯಾಯಿತು ಇಲಿ ತನ್ನ ಬಳಗದವರಿಗೆ ಇಲ್ಲಿ ಅಪಾಯ ತಪ್ಪಿದ್ದಲ್ಲ ನಾವೆಲ್ಲರೂ ಎಚ್ಚರದಿಂದಿರಬೇಕು ಎಂದು ಎಚ್ಚರಿಸಿತು ಹೀಗೆ ಕೆಲವು ದಿನಗಳು ಉರುಳಿದವು ಕೆಲವು ದಿನಗಳ ನಂತರ ಬೇಟೆಗಾರ ಅದೇ ಆಲದ ಮರದ ಕೆಳಗೆ ಮತ್ತೆ ಬಲೆ ಬೀಸಿ ಹೊರಟು ಹೋದ ಇದನ್ನು ತನ್ನ ಬೀಲದಿಂದಲೇ ನೋಡಿದ ಇಲಿ ಬೀಲತೊಳಗೆ ಅಡಗಿಕೊಂಡಿತು ಬೆಕ್ಕು ಹ ಬೆಳಕು ಹರಿಯುತ್ತಲೇ ಬೀಲದಿಂದಲೇ ಇಣುಕಿ ನೋಡಿತು ಈ ಸಲ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದು ಬೇರೆ ಯಾರೂ ಅಲ್ಲ ಅದು ಬೆಕ್ಕಾಗಿತ್ತು ಇಲಿಗೆ ಎಲ್ಲಿಲ್ಲದ ಆನಂದ ತನ್ನನ್ನು ಹಿಡಿದು ತಿನ್ನುವ ಆಶೆಯಲ್ಲಿ ಬಂದು ಬಲೆಗೆ ಬಿದ್ದಿದೆ ಎಂದು ಅರಿತ ಇಲಿ ತನ್ನ ಬಳಗವನ್ನೆಲ್ಲ ಕರೆದು ಸಂತೋಷವನ್ನು ಹಂಚಿಕೊಂಡಿತು ಹೀಗೆ ಸಂತೋಷದಲ್ಲಿ ಕಲ್ಲು ಬಂಡೆಗಳ ಮೇಲೆ ಅತ್ತ ಇತ್ತ ಓಡಾಡುತ್ತಿರುವಾಗ ಅಲ್ಲೊಂದು ಮೂಗುಲಿ ಕಾಣಿಸಿತು ಇದೇನಪ್ಪ ಒಂದರ ಆಟ ತಪ್ಪಿತು ಎನ್ನುವಷ್ಟರಲ್ಲಿ ಇನ್ನೊಂದು ಬಂತಲ್ಲ ಏನು ಮಾಡುವುದು ಎಂದು ಯೋಚಿಸುತ್ತಿದ್ದರೆ ಅದಕ್ಕೊಂದು ವಿಚಾರ ಹೊಳೆಯಿತು ಇನ್ನು ಮುಂದೆ ಆಲದ ಮರದ ಮೇಲೆ ವಾಸ ಮಾಡಿದರಾಯಿತು ಎಂದು ಮರದ ಕಡೆ ನೋಡಿತು ಅಲ್ಲಿ ಕುಳಿತ ಒಂದು ಗೂಗೆ ಇಲಿಯನ್ನೇ ಗುರಿಯಾಟಾಯಿತು ಇದನ್ನು ಕಂಡ ಇಲಿ ಗಾಬರಿಯಾಯಿತು ಕೆಳಗೆ ಮುಂಗುಲಿ ಮೇಲೆ ಗೂಗೆ ಏನು ಮಾಡಲಿ ದೇವರೇ ಎಂದು ಚಡಪಡಿಸತೊಡಗಿತು ಇಲ್ಲಿಗೆ ಒಂದು ವಿಚಾರ ಹೊಳೆಯಿತು ಅದು ನೇರವಾಗಿ ಬಲೆಯಲ್ಲಿ ಸಿಕ್ಕು ಬಿದ್ದ ಬೆಕ್ಕಿನ ಸನಿಹಕ್ಕೆ ಹೋಗಿ ವಿನಯದಿಂದ ಕೇಳಿಕೊಂಡಿತು ನೋಡು ಬೆಕ್ಕಪ್ಪ ನಾನು ನಿನ್ನನ್ನು ಈ ಬಲೆಯಲ್ಲಿ ಬಿಡಿಸಬಲ್ಲೆ ಆದರೆ ಒಂದು ಷರತ್ತಿನ ಮೇಲೆ ಎನ್ನುತ್ತಿದ್ದಂತೆ ಬೆಕ್ಕು ಏನದು ಷರತ್ತು ಎಂದಿತು ನಾನು ನಿನ್ನನ್ನು ಈ ಬಲೆಯಿಂದ ಬಿಡಿಸಿ ಬೇಟೆಗಾರನಿಂದ ಪಾರು ಮಾಡುತ್ತೇನೆ ಇದರ ಬದಲಾಗಿ ನೀನು ನನ್ನನ್ನು ಈ ಮುಂಗುಲಿ ಹಾಗೂ ಮರದ ಮೇಲಿರುವ ಗೂಬೆಯಿಂದ ರಕ್ಷಿಸುವುದಾಗಿ ಮಾತು ಕೊಡು ಎಂದಿತು ಬಲೆಯಲ್ಲಿ ಸಿಕ್ಕು ಒದ್ದಾಡುತ್ತಿದ್ದ ಬೆಕ್ಕಿಗೆ ಪ್ರಾಣ ಉಳಿಸಿಕೊಳ್ಳಲು ಇದು ಒಳ್ಳೆಯ ವಿಚಾರ ಎಂದೆನಿಸಿತು ಇಲ್ಲಿ ರಾಯ ನಾನು ನಿನ್ನ ಷರತ್ತಿಗೆ ಬದ್ಧನಾಗಿದ್ದೇನೆ ಎಂದು ಮಾತು ಕೊಟ್ಟಿತು ನೀನು ಹೇಳಿದಂತೆ ನಡೆದುಕೊಳ್ಳುತ್ತೇನೆ ನನ್ನನ್ನು ಪ್ರಾಣಾಪಾಯದಿಂದ ಪಾರು ಮಾಡು ಎಂದು ಅಂಗಲಾಚಿತು ಇಲಿ ಅಂಜುತ್ತಲೇ ತನ್ನ ಹಲ್ಲುಗಳಿಂದ ಬಲೆಯನ್ನು ಕಡಿದು ಬೆಕ್ಕನ್ನು ಬಿಡ ಬಿಡುಗಡೆಗೊಳಿಸಿತು ಬೆಕ್ಕು ಇಲಿಯನ್ನು ಮುಂಗುಲಿ ಹಾಗೂ ಗೂಗೆಯಿಂದ ರಕ್ಷಿಸಿತು ಬೆಕ್ಕು ಮತ್ತು ಇಲಿ ಪರಸ್ಪರ ಆನಂದದಿಂದ ತಮ್ಮ ಮನೆಗಳಲ್ಲಿ ತಮ್ಮ ಬಳಗದ ಜೊತೆ ಸುಖವಾಗಿ ಬಾಳತೊಡಗಿದರು